ಅವರು ಬಿರುಗಾಳಿ ಅನುಮತಿಸುವಷ್ಟು ಗಾಳಿಯ ದಿಕ್ಕಿಗೆ ಅನೇಕ ಹೆಜ್ಜೆಗಳನ್ನು ಹಾಕುತ್ತಿದ್ದರು, ಆದರೆ ಅವರು ಪ್ರತಿ ಬಾರಿ ಮತ್ತೆ ಭೂಮಿಗೆ ಹಿಂತಿರುಗಿದಾಗ, ಪೂರ್ವದಲ್ಲಿ ಉದ್ದವಾದ ಮತ್ತು ಅನಿಯಮಿತ ಕರಾವಳಿ ಮತ್ತೆ ಕಾಣಿಸಿಕೊಳ್ಳುವುದನ್ನು ನೋಡಿ ಅವರು ನಿರಾಶೆಗೊಂಡರು. ಕೊನೆಗೆ ವಾಸ್ಕೋ ಡ ಗಾಮಾ ದೀರ್ಘ ಹೆಜ್ಜೆಯನ್ನು ಹಾಕಲು ನಿರ್ಧರಿಸಿದರು ಮತ್ತು ಅವರು ಭೂಮಿಯನ್ನು ದ್ವಿಗುಣಗೊಳಿಸಬಹುದೆಂದು ಖಚಿತವಾಗುವವರೆಗೆ ಅದರ ಮೇಲೆ ನಿಲ್ಲುತ್ತಾರೆ. ಚಂಡಮಾರುತವು ಈಗ ಕ್ರಮೇಣ ಕಡಿಮೆಯಾಗುತ್ತಿತ್ತು. ಕ್ಯಾರವೆಲ್ಗಳು ತಮ್ಮ ದಾರಿಯಲ್ಲಿ ಸ್ವಲ್ಪ ಹೆಚ್ಚು ಸುಲಭವಾಗಿ ವೇಗವಾಗಿ ಸಾಗಿದವು ಮತ್ತು ಕೆಲವು ದಿನಗಳ ನಂತರ ವಾಸ್ಕೋ ನಾವಿಕರು ಮತ್ತೊಮ್ಮೆ ಖಂಡದ ಕಡೆಗೆ ಮುಂಭಾಗಗಳನ್ನು ತಿರುಗಿಸಲು ಆದೇಶಿಸಿದರು. ಅವರು ನಿಧಾನವಾಗಿ ಆಗ್ನೇಯಕ್ಕೆ ವೇಗವಾಗಿ ಚಲಿಸುತ್ತಿದ್ದಂತೆ, ಎಲ್ಲಾ ಡೆಕ್ಗಳಿಂದ ಸ್ವರ್ಗಕ್ಕೆ ಪ್ರಾರ್ಥನೆಗಳು ಮೇಲಕ್ಕೆ ಬಂದವು ಮತ್ತು ಕ್ಯಾಪ್ಟನ್ಗಳು ಮತ್ತು ನಾವಿಕರು ಇಬ್ಬರೂ ಹೆಚ್ಚು ಧೈರ್ಯಶಾಲಿಗಳಾಗಿ ಕಾಣುತ್ತಿದ್ದರು. ಹಡಗುಗಳು ಕಡಿಮೆ ಮತ್ತು ಕಡಿಮೆ ಕೆಲಸ ಮಾಡಿದವು, ಸಮುದ್ರವು ಶಾಂತವಾಯಿತು. ಮತ್ತು ದೀರ್ಘ ರಾತ್ರಿಗಳು ಮತ್ತು ಸಂಕ್ಷಿಪ್ತ ದಿನಗಳಲ್ಲಿ ಧೈರ್ಯಶಾಲಿ ಸಣ್ಣ ಹಡಗುಗಳು, ಕಂಪನಿಯನ್ನು ಬೇರ್ಪಡಿಸದಂತೆ ಆಗಾಗ್ಗೆ ಮಧ್ಯಂತರಗಳಲ್ಲಿ ಪರಸ್ಪರ ಬಣ್ಣದ ದೀಪಗಳನ್ನು ತೋರಿಸುತ್ತಾ, ಸ್ಥಿರವಾಗಿ ಮುಂದುವರೆದವು. ಈ ಬಾರಿ ಯಾವುದೇ ಭೂಮಿ ಕಾಣಿಸಲಿಲ್ಲ, ಮತ್ತು ವಾಸ್ಕೋ ಡ ಗಾಮಾ ಹಡಗುಗಳನ್ನು ಸಾಧ್ಯವಾದರೆ ಅದನ್ನು ಕಣ್ಣಿಡಲು ಹೆಚ್ಚು ಮುಕ್ತವಾಗಿ ಪ್ರಯಾಣಿಸಲು ಆದೇಶಿಸಿದರು. ಒಂದು ಬೆಳಿಗ್ಗೆ ಅವರು ಎಚ್ಚರವಾದಾಗ ಶಾಂತ ಸಮುದ್ರದ ಮೇಲೆ ತೇಲುತ್ತಿರುವುದನ್ನು ಮತ್ತು ಸೌಮ್ಯವಾದ ಗಾಳಿಯು ಅವುಗಳನ್ನು ಮುಂದಕ್ಕೆ ಬೀಸುತ್ತಿರುವುದನ್ನು ಕಂಡುಕೊಂಡರು. ಅದು ಆಹ್ಲಾದಕರವಾದ ಬೆಳಿಗ್ಗೆಯಾಗಿತ್ತು, ಅವರು ಕಳೆದ ಅನೇಕ ದುಃಖಕರ, ನಿರಾಶಾದಾಯಕ ದಿನಗಳಿಗಿಂತ ಭಿನ್ನವಾಗಿತ್ತು, ಮತ್ತು ಈಗ, ಅವರು ಯಾವುದೇ ಭೂಮಿಯನ್ನು ನೋಡದಿದ್ದರೂ, ವಾಸ್ಕೋಗೆ ಅವರು ಕೇಪ್ ಅನ್ನು ದ್ವಿಗುಣಗೊಳಿಸಿದ್ದಾರೆಂದು ತಿಳಿದಿತ್ತು. ಇತರ ಎರಡು ಹಡಗುಗಳಿಗೆ ಸ್ಯಾನ್ ರಾಫೆಲ್ ಬಳಿ ಬರಲು ಸಂಕೇತ ನೀಡಲಾಯಿತು ಮತ್ತು ಡೆಕ್ನಿಂದ ಡೆಕ್ಗೆ ಅದ್ಭುತ ಸುದ್ದಿಯನ್ನು ಕೂಗಲಾಯಿತು. ನಾಯಕರು ಮತ್ತು ನಾವಿಕರು ಇಬ್ಬರೂ ಸಂತೋಷದ ಅತ್ಯಂತ ಉತ್ಸಾಹಭರಿತ ಪ್ರದರ್ಶನಗಳಿಗೆ ತಮ್ಮನ್ನು ಬಿಟ್ಟುಕೊಟ್ಟರು. ಕೆಲವರು ಮಾಸ್ಟ್ಗಳನ್ನು ಹತ್ತಿದರು ಮತ್ತು ಹಡಗಿನಿಂದ ಹಡಗಿಗೆ ತಮ್ಮ ಕ್ಯಾಪ್ಗಳನ್ನು ಬೀಸಿದರು, ಕೆಲವರು ಓಡಿ ಬಂದು ತುತ್ತೂರಿಗಳನ್ನು ಪಡೆದರು, ಅದು ಪ್ರಶಾಂತ ಮತ್ತು ಬಿಸಿಲಿನ ಸಮುದ್ರದ ಮೇಲೆ ಸಂತೋಷದ ಶಬ್ದವನ್ನು ಕಳುಹಿಸಿತು. ಕೆಲವರು ಫಿರಂಗಿ ಹಾರಿಸುವ ಮೂಲಕ ಮಾತ್ರ ತಮ್ಮ ಸಂತೋಷವನ್ನು ತೋರಿಸಬಲ್ಲರು, ಮತ್ತು ಕೆಲವರು ಹುಚ್ಚುಚ್ಚಾಗಿ ಪರಸ್ಪರ ಅಪ್ಪಿಕೊಂಡರು ಮತ್ತು ಡೆಕ್ನ ಸುತ್ತಲೂ ನೃತ್ಯ ಮಾಡಿದರು. ಹಿಂದಿನ ಎಲ್ಲ ಅಪಾಯಗಳು ಮತ್ತು ತೊಂದರೆಗಳು ಒಂದು ಕ್ಷಣದಲ್ಲಿ ಮರೆತುಹೋದವು, ಮತ್ತು ವಾಸ್ಕೋ ಡ ಗಾಮಾ ಅವರ ಸುಂದರ ಮುಖವು ವಿಜಯ ಮತ್ತು ಸಂತೋಷದಿಂದ ಅರಳಿತು. ಅವರ ಸೈನಿಕರ ನಡುವೆ ಮೇಲಕ್ಕೆ ಮತ್ತು ಕೆಳಕ್ಕೆ ನಡೆಯುತ್ತಿದ್ದಂತೆ, ಅವರು ಅವರ ಮೇಲಂಗಿಯನ್ನು ಮುತ್ತಿಕ್ಕಿ, ಅವರ ಕ್ಷಮೆಗಾಗಿ ಪ್ರಾರ್ಥಿಸಿದರು ಮತ್ತು ಅವರ ಮೇಲೆ ಆಶೀರ್ವಾದಗಳನ್ನು ಸುರಿಸಿದರು. ತೀವ್ರ ಹತಾಶೆ ಮತ್ತೆ ಅವರನ್ನು ಆವರಿಸಿಕೊಳ್ಳುತ್ತದೆ ಮತ್ತು ಅವರ ಧೈರ್ಯಶಾಲಿ ನಾಯಕನ ಜೀವನದ ಮೇಲೆ ಕೊಲೆಯ ಪ್ರಯತ್ನವನ್ನು ಮಾಡಲು ಅವರನ್ನು ಪ್ರೇರೇಪಿಸುತ್ತದೆ ಎಂದು ಅವರಿಗೆ ತಿಳಿದಿರಲಿಲ್ಲ. ಇದ್ದಕ್ಕಿದ್ದಂತೆ ಒಂದು ಗಂಭೀರವಾದ ಮೌನವು ಕೂಗುಗಳು, ಹಾಡುಗಾರಿಕೆ, ಫಿರಂಗಿ ಮತ್ತು ತುತ್ತೂರಿಗಳ ಸಂತೋಷದ ಶಬ್ದವನ್ನು ಹಿಂಬಾಲಿಸಿತು. ತಮ್ಮ ನಿಲುವಂಗಿಗಳಲ್ಲಿ ಸಜ್ಜಾಗಿ, ಪುರೋಹಿತರು ಡೆಕ್ಗಳ ಮೇಲೆ ಕಾಣಿಸಿಕೊಂಡರು. ಎಲ್ಲರೂ ಏಕಮನಸ್ಸಿನಿಂದ ಮೊಣಕಾಲುಗಳ ಮೇಲೆ ಬಿದ್ದು, ತಮ್ಮ ಟೋಪಿಯನ್ನು ಎಳೆದು, ತಲೆಯನ್ನು ಕೆಳಕ್ಕೆ ಬಾಗಿಸಿದರು, ಮತ್ತು ನಂತರ.
ಮೌನದ ನಡುವೆ, ಪುರೋಹಿತರ ಗಂಭೀರವಾದ ಧ್ವನಿಗಳು ಮೇಲಕ್ಕೆತ್ತಲ್ಪಟ್ಟವು, ಸಾಲ್ವೆ ಅನ್ನು ಪುನರಾವರ್ತಿಸಿದವು ಮತ್ತು ಎಲ್ಲರ ಹೃದಯಗಳು ತುಂಬಿ ತುಳುಕುತ್ತಿದ್ದ ಕೃತಜ್ಞತೆಯನ್ನು ದೇವರಿಗೆ ಹೇಳಿದವು. ಸಣ್ಣ ನೌಕಾಪಡೆಯು ಈಗ ಹರ್ಷಚಿತ್ತದಿಂದ ತನ್ನ ಪ್ರಯಾಣವನ್ನು ಪುನರಾರಂಭಿಸಿತು ಮತ್ತು ಒಂದು ಬೆಳಿಗ್ಗೆ ಅವರು ಕೆಲವು ಎತ್ತರದ ಪರ್ವತ ಶಿಖರಗಳನ್ನು ನೋಡಿದರು. ವಾಸ್ಕೋನ ಸಂತೋಷಕ್ಕೆ ಭೂಮಿ ಇನ್ನು ಮುಂದೆ ಪೂರ್ವಕ್ಕೆ ಅಲ್ಲ, ಆದರೆ ಅವನ ಉತ್ತರದಲ್ಲಿದೆ ಎಂದು ಅವನು ಗ್ರಹಿಸಿದನು. ದಿಗಂತದಲ್ಲಿ ನೀಲಿ ಬಣ್ಣದಲ್ಲಿ ಕಾಣುವ ಅನಿಯಮಿತ ರೇಖೆಗಳು ಮತ್ತು ಅಲ್ಲಲ್ಲಿ ಮೊಂಚಾದ ಕಡಲತೀರಗಳು ಧೈರ್ಯದಿಂದ ಸಮುದ್ರಕ್ಕೆ ಓಡಿಹೋದವು. ವಾಸ್ಕೋ ತನ್ನ ಹಡಗುಗಳನ್ನು ದಡದ ಕಡೆಗೆ ನಿರ್ದೇಶಿಸಿದನು ಮತ್ತು ರಾತ್ರಿಯ ಸಮಯದಲ್ಲಿ ಅದನ್ನು ನಿಧಾನವಾಗಿ ಸುತ್ತುತ್ತಿದ್ದನು. ಮುಂಜಾನೆ ಅವರು ಬಂಡೆಗಳಿಂದ ಕೂಡಿದ ಸುಂದರವಾದ ಮರಳಿನ ಕಡಲತೀರಗಳು ಸೂರ್ಯನ ಬೆಳಕಿನಲ್ಲಿ ಹೊಳೆಯುತ್ತಿರುವುದನ್ನು ಕಂಡರು, ಆದರೆ ಕೊಲ್ಲಿಗಳು, ಹೊಳೆಗಳು ಮತ್ತು ಉತ್ತಮ ಗಾತ್ರದ ನದಿಗಳು ಸಹ ಮಧ್ಯಂತರದಲ್ಲಿ ಕಾಣಿಸಿಕೊಂಡವು. ಸಿಬ್ಬಂದಿಗಳು ಈಟಿಯ ಮೀನುಗಳಿಂದ ತಮ್ಮನ್ನು ತಾವು ಬೇಯಿಸಿದರು, ಆದರೆ ಮೀನುಗಳು ಅವುಗಳನ್ನು ತಿನ್ನುವ ಪುರುಷರನ್ನು ಅಸ್ವಸ್ಥಗೊಳಿಸಿದವು ಮತ್ತು ಕ್ರೀಡೆಯು ತನ್ನ ಆಕರ್ಷಣೆಗಳನ್ನು ಕಳೆದುಕೊಂಡಿತು. ಸೌಮ್ಯವಾದ ಗಾಳಿಯ ನಡುವೆ ಮತ್ತು ಬಿಸಿಲಿನ ಆಕಾಶದ ಕೆಳಗೆ ಕರಾವಳಿಯಲ್ಲಿ ಮೂರು ದಿನಗಳ ಕಾಲ ಓಡಿಹೋದ ನಂತರ, ಅವರು ದೊಡ್ಡ ನದಿಯ ಮುಖಭಾಗಕ್ಕೆ ಬಂದರು. ವಾಸ್ಕೋ ಡ ಗಾಮಾ ನಾವಿಕರಿಗೆ ದೋಣಿಯನ್ನು ಕೆಳಗಿಳಿಸಿ ದಡವನ್ನು ಪರಿಶೀಲಿಸಲು ಆದೇಶಿಸಿದನು. ಯಾವುದೇ ಸ್ಥಳೀಯರು ಎಲ್ಲಿಯೂ ಕಾಣಲಿಲ್ಲ. ನದಿಯ ಮುಖಭಾಗದ ಶಬ್ದ ಕೇಳಿಬಂದ ನಂತರ, ಹನ್ನೆರಡು ಆಳದ ಆಳವಿದ್ದು, ಹಡಗುಗಳು ಅದನ್ನು ಪ್ರವೇಶಿಸಿ ಲಂಗರು ಹಾಕಿದವು. ಸೇಂಟ್ ಹೆಲೆನಾವನ್ನು ತೊರೆದ ನಂತರ ಮೊದಲ ಬಾರಿಗೆ ವಾಸ್ಕೋ ಡ ಗಾಮಾ ತನ್ನ ಸಹೋದರ ಪೌಲೋನ ಹಡಗಿನಲ್ಲಿ ಹತ್ತಿದರು ಮತ್ತು ಇನ್ನೊಬ್ಬ ನಾಯಕ ನಿಕೋಲಸ್ ಕೊಯಿಲ್ಲೊ ಶೀಘ್ರದಲ್ಲೇ ಅವರೊಂದಿಗೆ ಸೇರಿಕೊಂಡರು. ಮೂವರು ನಾಯಕರು ಒಬ್ಬರನ್ನೊಬ್ಬರು ಉತ್ಸಾಹದಿಂದ ಅಪ್ಪಿಕೊಂಡರು ಮತ್ತು ನಂತರ ಪೌಲೋ ಸಿದ್ಧಪಡಿಸಿದ್ದ ಸುಸಜ್ಜಿತ ಮೇಜಿನ ಮೇಲೆ ಕುಳಿತು. ಅವರು ದಾಟಿದ ಅಪಾಯಗಳು ಮತ್ತು ಸಾಹಸಗಳ ಬಗ್ಗೆ ಮಾತನಾಡಿದರು ಮತ್ತು ಆಫ್ರಿಕಾದ ಇನ್ನೊಂದು ಬದಿಗೆ ತಮ್ಮ ಸುರಕ್ಷಿತ ಆಗಮನದ ಬಗ್ಗೆ ಸಂತೋಷಪಟ್ಟರು. ಏತನ್ಮಧ್ಯೆ, ಪೋರ್ಚುಗೀಸರು ನದಿಯ ದಡಕ್ಕೆ ಇಳಿದರು ಮತ್ತು ತಮ್ಮನ್ನು ಸಣ್ಣ ಗುಂಪುಗಳಾಗಿ ವಿಂಗಡಿಸಿಕೊಂಡು, ಅವರು ಏನು ಕಂಡುಹಿಡಿಯಬಹುದು ಎಂದು ನೋಡಲು ಅಲೆದಾಡಿದರು. ಕಳೆದ ಎರಡು ತಿಂಗಳ ಎಲ್ಲಾ ಕಷ್ಟಗಳ ನಂತರ, ಮತ್ತೊಮ್ಮೆ ಗಟ್ಟಿಮುಟ್ಟಾದ ಭೂಮಿಯಲ್ಲಿ ತಮ್ಮನ್ನು ಕಂಡುಕೊಳ್ಳುವುದು ಎಷ್ಟು ಉಲ್ಲಾಸಕರವಾಗಿತ್ತು. ಸಮುದ್ರದ ದಣಿದ ಏಕತಾನತೆ ಮತ್ತು ಅವರು ಅನುಭವಿಸಿದ ಅಲ್ಪ ಪ್ರಯಾಣದ ನಂತರ, ಹಸಿರು ಹುಲ್ಲನ್ನು ನೋಡುವುದು ಮತ್ತು ಹೊಳೆಗಳ ಹೊಳೆಯುವ ನೀರನ್ನು ಸವಿಯುವುದು ಎಷ್ಟು ಆಹ್ಲಾದಕರವಾಗಿತ್ತು. ಆದಾಗ್ಯೂ, ಅವರಿಗೆ ಅದರಲ್ಲಿ ಗಮನಾರ್ಹವಾದ ಏನೂ ಕಂಡುಬಂದಿಲ್ಲ, ಮತ್ತು ಎಲ್ಲಿಯೂ ಯಾವುದೇ ಮಾನವರು ಕಾಣಲಿಲ್ಲ. ಅದು ನಿರ್ಜನ ಕರಾವಳಿಯಂತೆ ತೋರುತ್ತಿತ್ತು, ಮತ್ತು ಮರ ಮತ್ತು ಸಿಹಿನೀರನ್ನು ಹಾಕಿದ ನಂತರ, ಹಡಗುಗಳು ಮತ್ತೆ ಪಯಣಿಸಿದವು. ಕೆಲವು ದಿನಗಳ ನಂತರ, ಇನ್ನೂ ಕರಾವಳಿಯನ್ನು ಅಪ್ಪಿಕೊಂಡು, ಅವರು ಮತ್ತೊಂದು ದೊಡ್ಡ ಕೊಲ್ಲಿಗೆ ಬಂದರು, ಅದನ್ನು ವಾಸ್ಕೋ ಡ ಗಾಮಾ ಸ್ಯಾನ್ ಬ್ಲಾಸ್ ಎಂದು ಹೆಸರಿಸಿದರು. ಅದು ಅವರನ್ನು ಪ್ರವೇಶಿಸಲು ಆಹ್ವಾನಿಸುವಂತೆ ತೋರುತ್ತಿತ್ತು, ಇದು ಆಶ್ರಯ ಮೂಲೆಯಾಗಿತ್ತು ಮತ್ತು ಸ್ಪಷ್ಟವಾಗಿ ಜನವಸತಿ ಸ್ಥಳವಾಗಿತ್ತು.
ಕೊಲ್ಲಿಯನ್ನು ನೋಡುತ್ತಿರುವ ಬಂಡೆಗಳ ಮೇಲೆ ಅವರು ಉದ್ದವಾದ ಬಿಳಿ ಹಲ್ಲುಗಳು ಮತ್ತು ಉಗ್ರ ನೋಟವನ್ನು ಹೊಂದಿರುವ ಸಾವಿರಾರು ಸೀಲುಗಳನ್ನು ಗಮನಿಸಿದರು, ಸೂರ್ಯನಲ್ಲಿ ತಮ್ಮ ನಯವಾದ ತುಪ್ಪಳವನ್ನು ಬಿಸಿಲಿನಲ್ಲಿ ಬೆಚ್ಚಗಾಗಿಸುತ್ತಿದ್ದರು. ವಾಸ್ಕೋ ಡ ಗಾಮಾ ಇದು ವಿಶ್ರಾಂತಿ ಪಡೆಯಲು ಉತ್ತಮ ಸ್ಥಳವೆಂದು ಭಾವಿಸಿದರು ಮತ್ತು ಹಡಗುಗಳು ಕೊಲ್ಲಿಯಲ್ಲಿ ಜೋಡಿಸಲ್ಪಟ್ಟಿದ್ದವು. ಅವರು ತಮ್ಮೊಂದಿಗೆ ತಂದಿದ್ದ ಅಂಗಡಿ ಹಡಗನ್ನು ಇಲ್ಲಿ ಅದರ ಆಹಾರದಿಂದ ಖಾಲಿ ಮಾಡಲಾಯಿತು, ಅವುಗಳನ್ನು ಇತರ ಹಡಗುಗಳಲ್ಲಿ ವಿಂಗಡಿಸಲಾಗಿದೆ ಮತ್ತು ಅಂಗಡಿ ಹಡಗನ್ನು ಸುಟ್ಟುಹಾಕಲಾಯಿತು. ಆ ಪುರುಷರು ಹೆಚ್ಚು ಸಮಯ ಕಳೆದಿರಲಿಲ್ಲ, ಅವರು ಭೇಟಿಯಾದ ವಿಚಿತ್ರ ಪ್ರಾಣಿಗಳ ರೋಮಾಂಚಕಾರಿ ವರದಿಗಳೊಂದಿಗೆ ಹಿಂತಿರುಗಿದರು. ಅವರು ಬೃಹತ್ ಆನೆಗಳು ಅಲೆದಾಡುವುದನ್ನು ನೋಡಿದ್ದೇವೆ ಎಂದು ಹೇಳಿದರು.